ರಾಜಾ ವಿಕ್ರಮ ಅಥವಾ ಶನಿ ಪ್ರಭಾವ. ಯಾಕೆ ನಲ್ಲತಂಗದೇವಿ ಎಲ್ಲ ಕೇಳಿದಿರಿ ಅಂತೀರಲ್ಲ. ಆ? ಆ ಮಹಾಮಹಿಮನಾಗ್ತಕ್ಕಂಥ ಶನೇಶ್ವರ ಸ್ವಾಮಿಯ ಚರಿತ್ರೆಯನ್ನ, ಆ ಕಲಿಪುರುಷನ ಮಹಿಮೆಯನ್ನ ಕೇಳಿ ಆ ಭಗವಂತನ ಕೃಪೆಗೆ ಪಾತ್ರರಾಗೋಣ. ಕಥಾಭಾವವನ್ನು ಶುರು ಮಾಡಿದ ಮುಂಚೆ ನನ್ನ ಪರಮಪೂಜ್ಯ ವಿದ್ಯಾ ಗುರುಗಳಾದ ದಿವಂಗತ ಕೆ.ಎಸ್. ಮಹದೇವ ಶಾಸ್ತ್ರಿಗಳ ಚರಣಾರವಿಂದಕ್ಕೆ ನನ್ನ ವಂದನೆಯನ್ನು ಸಮರ್ಪಣೆ ಮಾಡಿ ಈಗ ಕಥಾಭಾಗವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಪ್ರತಿಯೊಬ್ಬರು ಕೂಡ ಆ ಭಗವಂತನ ಸ್ಮರಣೆಯನ್ನು ಗಟ್ಟಿಯಾಗಿ ಹೇಳಬೇಕು. ಲಕ್ಷ್ಮೀ ರಮಣ ಗೋವಿಂದ, ಶನಿದೇವರ ಪಾದಕ್ಕೆ ಗೋವಿಂದ, ನವಗ್ರಹಗಳ ಪಾದಕ್ಕೆ ಗೋವಿಂದ, ಭಕ್ತರನ್ನು ಉದ್ಧಾರ ಮಾಡು ಗೋವಿಂದ. ಜಯ ನಮ ಪಾರ್ವತಿ ಪತಯೇ ಹರ ಹರ. ಮನೆ ದೇವರು ಯಾವುದು?
ಮುನೇಶ್ವರ ಆಂಜನೇಯ ಲಕ್ಷ್ಮಿ.
ಮುನೇಶ್ವರ ಆಂಜನೇಯ ಲಕ್ಷ್ಮಿ.
ಲಕ್ಷ್ಮೀದೇವಿ. ಆಂಜನೇಯ ಸ್ವಾಮಿಯ ಪಾದಕ್ಕೆ ಗೋವಿಂದ, ಲಕ್ಷ್ಮೀ ದೇವಿಯ ಪಾದಕ್ಕೆ ಗೋವಿಂದ, ಮುನೇಶ್ವರ ಸ್ವಾಮಿಯ ಪಾದಕ್ಕೆ ಗೋವಿಂದ. ಜಯ ನಮ ಪಾರ್ವತಿ ಪತಯೇ ಹರ ಹರ ಮಹಾದೇವ. ಚೋದ್ಯವೆನಿಸುವ ಚೋಳ ದೇಶ ಸತ್ಯ ಚೋಳನೆಂಬ ರಾಜ. ಚೋದ್ಯವೆನಿಸುವ ಚೋಳ ದೇಶದಿ ಸತ್ಯ ಚೋಳನೆಂಬ ರಾಜ ಒದಗಿ ಶನಿಯ ಪ್ರಭಾವದಿಂದ ಇರುತ್ತಲೇ ರಾಮ ರಾಮ ಜಯ ರಾಮ ಹರೇ, ರಾಮ ರಾಮ ಜಯ ರಾಮ ಹರೇ ಜಯ ರಾಮ ಹರೇ, ರಾಮ ಹರೇ ಜಯ ರಾಮ.
ಈ ನಮ್ಮ ಭರತಖಂಡದಲ್ಲಿ ಹಲವಾರು ರಾಜ್ಯಗಳಲ್ಲಿ ಅಂಗ, ವಂಗ, ಕಳಿಂಗ, ಕಾಶ್ಮೀರ, ಕುಂತಳ, ಮಾಳವ, ಸಿಂಧು, ಸೌರಾಷ್ಟ್ರ, ಗುರ್ಜರ, ಬರ್ಬರ, ನೇಪಾಳ, ಚಪ್ಪನ್ನೈವತ್ತಾರು ದೇಶ ಅಂತ ಹೇಳ್ತಾರೆ ಅದಕ್ಕೆ. ಈ ಚಪ್ಪನ್ನೈವತ್ತಾರು ದೇಶದಲ್ಲಿ ಶ್ರೇಷ್ಠವಾದ ಪಟ್ಟಣ ಅಂದರೆ ಚೋಳ ದೇಶ. ಆ ಚೋಳ ದೇಶವನ್ನು ಯಾವ ಸತ್ಯೇಂದ್ರ ಚೋಳ ಎಂಬಂಥ ಮಹಾರಾಜ ತಾನು ರಾಜ್ಯಭಾರ ಮಾಡ್ತಾ ಇದ್ದ. ಆತನಿಗೆ ತಕ್ಕಂಥ ಸತಿ, ತಕ್ಕಂಥ ಸುತರು, ಹಲವಾರು ಕವಿಗಳು, ಹಲವಾರು ಗಮಕಿಗಳು, ಹಲವಾರು ವಿದ್ಯಾವಂತರು, ಕೀರ್ತನ ಕಲಾ ವಿಶಾರದರು ಎಲ್ಲರನ್ನು ಕೂಡಿಕೊಂಡು ಆ ರಾಜ್ಯಭಾರವನ್ನು ಮಾಡುತ್ತಾ ಇದ್ದಾನೆ. ಯಾವ ರಾಜ್ಯವನ್ನ ಗಲಾಟೆ ಮಾಡಬಾರ್ದು, ಚೋಳ ದೇಶವನ್ನ. ಎಂತೆಂಥ ಪುಣ್ಯಾತ್ಮರಿದ್ರು ಅವರೆಲ್ಲ. ನಿನ್ನಂಗೆ ಆಗಿದೆ ಏನಾಗಬೇಕಾಗಿತ್ತು? ದೇವತಾರಾಧನೆ ಯಾವಾಗಲೂ ಕೂಡ, ಯಾವಾಗಲೂ ಭಗವಂತನ ಸೇವೆ, ದಾನ ಧರ್ಮ ಇತ್ಯಾದಿಗಳು ಮಾಡ್ತಾ ಇದ್ದಾರೆ. ರಾಜ್ಯದಲ್ಲಿ ಆನಂದವಾಗಿದೆ, ಆನಂದವಾಗಿದೆ ಆ ಚೋಳ ದೇಶ. ಕಾಲ ಕಾಲಕ್ಕೆ ಮಳೆ പെಯ್ದು ಮಳೆಯಿಂದ ಬೆಳೆ ಬೆಳೆದು ದವಸ ಧಾನ್ಯವನ್ನು ಬೆಳೆದುಂಡು ಪ್ರಜೆಗಳೆಲ್ಲರೂ ಸುಖ ಸೌಖ್ಯವಾಗಿದ್ದಾರೆ. ಭಗವಂತ ಎಲ್ಲವನ್ನು ಕೊಟ್ಟ, ಯಾವುದಕ್ಕೇನು ಕಡಿಮೆ ಇಲ್ಲ, ಯಾವುದಕ್ಕೇನು ಕೊರತೆ ಇಲ್ಲ. ಪರಮಾತ್ಮ ಎಲ್ಲವನ್ನು ಕೊಟ್ಟಾಗ ಈ ಮನುಷ್ಯನಿಗೆ ಬರಬೇಕಾದ್ದೊಂದಿದೆ, ಬರಬಾರದ್ದೊಂದಿದೆ. ಸಕಲ ಐಶ್ವರ್ಯವನ್ನು ಮನುಷ್ಯನು ಕೊಟ್ಬಿಟ್ರೆ ಬರಬೇಕಾದ್ದೇನೋ ಸಾತ್ವಿಕ ಗುಣ, ಧರ್ಮಗುಣ. ಬರಬಾರದು ನಾನು ಅದು ಬಂದುಬಿಟ್ರೆ ಅಗ್ನಿ ಹುಟ್ಟಿದ ಸ್ಥಳವನ್ನು ಯಾವ ರೀತಿಯಾಗಿ ನಾಶ ಮಾಡ್ತದೆ? ನಾವು ಬೆಂಕಿ ಹಾಕಿದ ಜಾಗದಲ್ಲಿ ಆ ನೆಲನೂ ಉಳಿಯಲ್ಲ, ಅದು ಉಳಿಯಲ್ಲ, ಅದು ಸುಡು ಕೂಡ ಸುಟ್ಟು ಭಸ್ಮವಾಗ್ಬಿಡುತ್ತೆ. ಆ ಹುಟ್ಟಿದ ಸ್ಥಳವನ್ನು ಯಾವ ರೀತಿಯಾಗಿ ಸುಟ್ಟು ಭಸ್ಮ ಮಾಡುತ್ತೋ ಈ ಅಹಂಕಾರ ಹುಟ್ಟಿದಂಥ ಮನುಷ್ಯ ತನ್ನ ತಾನೇ ನಾಶ ಆಗ್ಬಿಡ್ತಾನೆ. ಅದಕ್ಕೋಸ್ಕರವಾಗಿ ಹೇಳ್ತಾರೆ, ಯಾವ ಭಾಗ್ಯ ಬಂದರೂ ಬರಲಿ, ಈ ನಾನು ಅಂತಕ್ಕಂಥ ಅಹಂಕಾರ ಮಾತ್ರ ಮನುಷ್ಯನಿಗೆ ಬರಬಾರ್ದಂತೆ. ಅದಕ್ಕೆ ಹೇಳ್ತಾರೆ ದೊಡ್ಡವರು ಒಂದು ಕಡೆ, ನಾನು ನಾನೆನದೀರೋ ಎಲೆ ಮಾನವ, ನಾನು ನಾನೆನದೀರೋ ಎಲೆ ಮಾನವ, ನಿನ್ನ ಜನ್ಮದ ಅಂತವ ಗ್ರಹಿಸಿ ನೋಡೋ. ನಾನು ನಾನೆನದೀರೋ ಎಲೆ ಮಾನವ, ಅನ್ನದಿ ಬೆಳೆದ ಕಾಯ ನಿನ್ನದೇನೋ, ನಾಳೆ ಕನ್ನದಲ್ಲಿ ಹೋಗುವ ತಾಣ ನಿನ್ನದೇನೋ.
ಅನ್ನದಿ ಬೆಳೆದ ಕಾಯ ನಿನ್ನದೇನೋ, ನಾಳೆ ಕರ್ಣದಲ್ಲಿ ಹೋಗುವ ಪ್ರಾಣ ನಿನ್ನದೇನೋ, ನಾನು ನಾನೆನದಿರೋ ಎಲೆ ಮಾನವ. ಹೇ ಮಾನವ, ನಾನು ನಾನು ಅಂತ ಮಾತ್ರ ಅನ್ಕೋಬೇಡ. ನಾನು ಎಂದವರು ಜಗತ್ತಲ್ಲಿ ಯಾರು ಬದುಕಲು ಸಾಧ್ಯವಿಲ್ಲ, ಎಲ್ಲ ಭೂಗತವಾಗಿದ್ದಾರೆ. ನೀನು ಎಂಬಂತ ನಿಜವನ್ನು ಅರಿತು ಬಾಳು. ಅನ್ನದಿಂದ ಬೆಳೆದ ಈ ಕಾಯ ನಿನ್ನದೇನೋ, ನಾಳೆ ಕರ್ಣದಲ್ಲಿ ಹೋಗ್ತಕ್ಕಂಥ ಪ್ರಾಣ ನಿನ್ನದೇ, ಯಾವುದೂ ನಿನ್ನದಲ್ಲ. ಆದರೂ ಕೂಡ ನಾನು ನಾನು ಅಂತಕ್ಕಂಥ ಅಹಂಕಾರ ನಿನಗೆ ಯಾಕಪ್ಪ ಅಂತ ಬರುತ್ತೆ. ಇಲ್ಲಿ ಯಾವ ಮಹಾರಾಜ ಸತ್ಯೇಂದ್ರ ಚೋಳನ ರಾಜನಿಗೆ ಬಂದದ್ದೇನಪ್ಪ ಅಂದ್ರೆ, ನಾನು ಬಡಬಗ್ಗರನ್ನ ಕಂಡರೆ ತಿರಸ್ಕಾರ ಮಾಡಲಾರಂಭಿಸಿದ, ಋಷಿಗಳನ್ನ, ಯತಿಗಳನ್ನ, ಜ್ಞಾನಿಗಳನ್ನ ಕಂಡರೆ ಹೀಯಾಳಿಸಲಾರಂಭಿಸಿದ. ತನ್ನ ಆಸ್ಥಾನಿಗೆ ಬಂದಂತ ಒಬ್ಬ ಬ್ರಾಹ್ಮಣ ಪುತ್ರನನ್ನ ನಿಂದಿಸಿದ ಕಾರಣ ಅವನು ಕೋಪಗೊಂಡು ಶಾಪ ಕೊಟ್ಬಿಟ್ಟ ಇವನಿಗೆ. ಏನಂತ ಶಾಪ ಕೊಟ್ಟ? ಛೀ ಪಾಪಿ, ನನ್ನಂತವನನ್ನು ನೀನು ಈ ರೀತಿ ಜರಿದು ಅವಮಾನ ಮಾಡಿದ ಕಾರಣ ನೀನು ತಿನ್ನುವ ಅನ್ನ ಹುಳುವಾಗಲಿ ಹೋಗುವಂತ ಶಾಪ ಕೊಟ್ಟ. ಯಾವಾಗ ಶಾಪಗ್ರಸ್ತನಾದ ಮಹಾರಾಜ ಊಟಕ್ಕಾಗಿ ಕುಳಿತುಕೊಂಡರೆ ಅನ್ನದಿಂದ ಹುಳು ಹರಿಯಲಾರಂಭಿಸಿದವಂತೆ. ಪರಮಾತ್ಮ ಶನೇಶ್ವರ ಸ್ವಾಮಿ ಎಂಟನೇ ಕಡೆ ವಕ್ರಿಸ್ಕೊಬಿಟ್ಟ, ಅಷ್ಟಮ ಸ್ಥಾನ ಸೇರಿಬಿಟ್ಟ. ಶನಿರಾ ಶನಿರಾ ಕ್ರೂರನಾಗ್ಬಿಟ್ಟ ಪರಮಾತ್ಮ. ಯಾವಾಗ ದೈವಬಲ ಕಡಿಮೆ ಆಗುತ್ತೋ, ಅನಾಚಾರಗಳು, ಅತ್ಯಾಚಾರಗಳು, ಆಡಂಬರಗಳು, ದುಶ್ಚಟಗಳು, ದುರ್ನಡತೆಗಳು ಯಾವಾಗ ಜಾಸ್ತಿ ಆಗುತ್ತೋ ಆಗಲೇ ಭಗವಂತ ತಾನು ಪ್ರವೇಶ ಮಾಡೋದು. ಮಹಾರಾಜನಿಗೆ ಈ ಬೆನ್ನಿನಲ್ಲಿ ಬೆನ್ನು ಪಣಿ ಅಂತಕ್ಕಂಥ ಗಾಯ ಆಗುತ್ತೆ. ನೀವೆಲ್ಲ ಕೇಳಿರ್ಬೇಕು ಏನಮ್ಮ, ಬೆನ್ಪಣಿ ಗಾಯ. ಆ ಗಾಯದ ಹೆಸರೇ ಏನಿದ್ದಾರೆ, ಕಂಡ್ರೆ ಬಿಟ್ಬಿಟ್ಪ, ಕಾಣ್ದರೆ ಕರ್ಕೊಂಡ್ಬಂದ್ಬಿಡು ಅಂತ. ಕಂಡ ತಕ್ಷಣ ಔಷಧೋಪಚಾರ ಮಾಡಿಸಿ ಒಳ್ಳೆ ವೈದ್ಯರಿಗೆ ಅದನ್ನು ತೋರಿಸಿ ಉಪಚರಿಸಿದ್ರೆ ಮನುಷ್ಯ ಬದುಕ್ತಾನೆ. ಅದನ್ನೇನಾದ್ರು ನಾವು ಅಸಡ್ಡೆ ಮಾಡಿಬಿಟ್ಟು ಅಂದರೆ ಆ ಮನುಷ್ಯ ಬದುಕೋದೇ ತುಂಬ ಕಷ್ಟ. ಅಂತಹ ಭಯಾನಕವಾದಕ್ಕಂಥ ನೊಣ ಅಂದರೆ ಗಾಯವಾಗುತ್ತಿದೆ ಯಾವ ಸತ್ಯೇಂದ್ರ ಚೋಳ ಮಹಾರಾಜನಿಗೆ. ನೊಣ ಸೊಳ್ಳೆಗಳು ಕಿತ್ತು ತಿನ್ನುತ್ತಿವೆ. ನೋವನ್ನು ತಡೆಯಲಾರದೆ ರಾಜ ರಕ್ತ ಕೀವು ಹರಿಯುತ್ತಿದೆಯಂತೆ. ಶನಿರಾಜ ಶನಿರಾಜ. ಹತ್ತಾರು ದಿನ ಕಳೆದರೂ ಊಟವಿಲ್ಲ. ಊಟಕ್ಕಾಗಿ ಕುಳಿತರೆ ಅನ್ನವೇ ಉಳುವಾಗ್ಬಿಡುತ್ತೆ.
ಯಾರು ಮಾಡದ ಪಾಪ ನಾನೇನ ಮಾಡಿದೆನೋ, ಯಾರಿಗಿಲ್ಲದ ಬಾಧೆ ನನಗೇಕೋ ದೇವಾ. ಪರಮಾತ್ಮ, ನಾನೇನು ಪಾಪ ಮಾಡಿದೆ, ನನಗೆ ಈ ಗತಿ ಕೊಟ್ಬಿಟ್ಟಲ್ಲ ಎಂಬುದಾಗಿ ದುಃಖದಿಂದ ಮಹಾರಾಜ ತನ್ನ ರಾಜ್ಯವನ್ನು ತೊರೆಯಲಾರಂಭಿಸಿದ. ಏಕೆ? ಈ ಭಗವಂತ ಕ್ರೂರನಾಗ್ಬಿಟ್ರೆ ಎಲ್ಲಿಲ್ಲದ ದೂರುಗಳು, ದುಪ್ಪಟ್ಟೆಗಳು, ಎಲ್ಲಿಲ್ಲದ ಅವಮಾನಗಳು ಇತ್ಯಾದಿಗಳನ್ನ ಭಗವಂತ ಕೊಟ್ಬಿಡ್ತಾನೆ. ಎಷ್ಟೇ ಒಳ್ಳೆತನದ ನಡೆದರೂ ಕೂಡ ಅಲ್ಲೊಂದು ಅಪಪ್ರಚಾರ, ಎಷ್ಟೇ ನಿಷ್ಠೆಯಿಂದ ಬದುಕಿದ್ರು ಕೂಡ ಅವಲ್ಲಿ ಆ ತಲೆಯ ಮೇಲೊಂದು ದೂರು. ಯಾವಾಗ? ಪರಮಾತ್ಮ ಕ್ರೂರನಾದಾಗ. ಪ್ರತಿಯೊಬ್ಬರು ಕೂಡ ಬಹಳ ಎಚ್ಚರಿಕೆಯಿಂದ ಕೇಳಬೇಕು. ಅದಕ್ಕೋಸ್ಕರವಾಗಿಯೇ ಆತನಿಗೆ ಕರ್ಮಫಲದಾತ ಅಂತ ಹೇಳ್ತಾರೆ. ಈ ಕಲಿಯುಗದಲ್ಲಿ ಕರ್ಮಕ್ಕನುಸಾರವಾಗಿ ನಾವು ಮಾಡಿದ ಪಾಪಕರ್ಮಗಳಿಗೆ ತಕ್ಕಂತೆ ಈಗಲೇ, ಈಗ ಮಾಡಿದ್ದನ್ನು ಈಗಲೇ ಕೊಡ್ತಕ್ಕಂಥವನು ಆ ಮಹಾನುಭಾವ. ಅಂತಹ ಶನೇಶ್ವರ ಸ್ವಾಮಿಯ ಕ್ರೂರವಾದ ದೃಷ್ಟಿಗೆ ಪಾತ್ರನಾಗ್ಬಿಟ್ಟ ಸತ್ಯೇಂದ್ರ ಚೋಳ ಮಹಾರಾಜ ಗಾಯದ ನೋವನ್ನು ತಡೆಯಲಾರದೆ ಅರಮನೆಯಲ್ಲಿ ಇಲ್ಲ ಸಲ್ಲದ ದೂರು ದುಪ್ಪಟ್ಟೆಗಳು ಜಾಸ್ತಿ ಆದೋ, ಈ ರಾಜ್ಯ ಇನ್ಯಾರಿಗೆ ಬೇಕು, ಈ ಪ್ರಜೆಗಳಿನ್ಯಾರಿಗೆ? ನಾಡ ತೊರೆದ, ಕಾಡಿನ ಮಾರ್ಗವಾಗಿ ನಡೆದ. ಆ ನಾಡನ್ನು ಬಿಟ್ಟ, ಕಾಡಿನ ಮಾರ್ಗವಾಗಿ. ದಯ ಬಾರದೆ ದಿನಕರ ಕುವರ. ದಯ ಬಾರದೇನೋ ದಿನಕರ ಕುವರ, ದಯ ಬಾರದೇನೋ ದಿನಕರ ಕುವರ. ಏತಕೋ ಕೋಪ ಪಾಮರರೊಳು ನಿನಗೆ ದೇವಾ. ಏತಕೋ ಕೋಪ ಪಾಮರರೊಳು ನಿನಗೆ, ಸಾಕು ಮಾಡು ಸಾಕು ಮಾಡು ದಿನಕರ ಕುವರ, ದಯ ಶನಿರಾಜ ಪರಮಾತ್ಮ ದಯಾಮಯ. ಪುರವನ ಬಿಡಿಸಿದೆ, ಅರಣ್ಯದೊಳ್ ನಡೆಸಿದೆ. ಪುರವನ ಬಿಡಿಸಿದೆ, ಅರಣ್ಯದೊಳ್ ನಡೆಸಿದೆ. ಏತಕೋ ಈ ಕೋಪ ಶನಿವರ ನಿನಗೆ? ಏತಕೋ ಈ ಕೋಪ ಶನಿವರ ನಿನಗೆ? ಸಾಕು ಮಾಡಯ್ಯ ತಗಿದೇನೋ ಮಾರೆಯ. ಸಾಕು ಮಾಡಯ್ಯ ತಗಿದೇನೋ ಮಾರೆಯ. ದಯ ಬಾರದೇನೋ ದಿನಕರ ಕುವರ, ದಯ ಬಾರದೇನೋ. ದೇವಾ, ಶನಿದೇವ ಒಡೆಯ ದೇವಾ, ದೇವಾ. ಪರಮಾತ್ಮ, ಏಕೀ ಕಡು ಕಷ್ಟಕ್ಕೆ ನನ್ನನ್ನು ಗುರಿ ಮಾಡಿದೆಯಪ್ಪ. ತುಂಬಿದ ಪಟ್ಟಣವನ್ನು ಬಿಟ್ಟು ಪರದೇಶಿಯಂತೆ ದಿಕ್ಕೆಟ್ಟವನಂತೆ ಅಲೆಯುವಂತೆ ಕಾಡಿನಲ್ಲಿ ಮಾಡಿಬಿಟ್ಟಲ್ಲಪ್ಪ. ತಿನ್ನುವ ಅನ್ನಕ್ಕೆ ಗತಿ ಇಲ್ಲದಂತೆ ಮಾಡಿಬಿಟ್ಟೆ. ಶನಿರಾಜ, ಶನಿರಾಜ, ಅಡಿಗಡಿಗೆ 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 ಬೀಳುತ್ತಾ ಏಳುತ್ತಾ, ಕಲ್ಲು ಮುಳ್ಳೆನ್ನದೆ, ಬೆಟ್ಟ ಗುಡ್ಡಗಳೆನ್ನದೆ, ಹಳ್ಳ ಕೊಳ್ಳಗಳೆನ್ನದೆ ಇಳಿಯುತ್ತಾ ಜಾರುತ್ತಾ ಬರ್ತಾ ಇದ್ದಾನೆ. ಯಾರು? ಮಹಾರಾಜ ಹುಚ್ಚನಂತಾಗ್ಬಿಟ್ಟ. ನಂಬಿದ ಪ್ರಜೆಗಳು, ಕೈ ಹಿಡಿದ ಹೆಂಡತಿ, ಎತ್ತ ಸತಿ ಸುತ ಯಾರೂ ಅವನ ಬಳಿ ಇಲ್ಲ. ಪರದೇಶಿಯಂತೆ ಹೋಗ್ತಾ ಇದ್ದಾನೆ. ಇತ್ತ ಕಡೆ ಏನಾಗಿದೆ ಎಂದರೆ, ಯಾವ ಬ್ರಹ್ಮಮಾನಸ ಪುತ್ರರಾದ ನಾರದ ಮಹರ್ಷಿಗಳು ಆಕಾಶ ಮಾರ್ಗದಲ್ಲಿ ಬರ್ತಾ ಇದ್ದಾರೆ. ನಾರಾಯಣ, ನಾರಾಯಣ, ನಾರಾಯಣ. ಕೈಯಲ್ಲಿ ಮಹಿಷಮತಿ ಅಂತಕ್ಕಂಥ ವೀಣೆ ಹಿಡ್ಕೊಂಡು ತಾಳವನ್ನು ಹಾಕುತ್ತಾ, ಆ ತಂಬೂರಿಯನ್ನು ನುಡಿಸುತ್ತಾ ಯಾವ ರೀತಿಯಲ್ಲಿ ಬರ್ತಾ ಇದ್ದಾರೆ.